ನಾನೊಬ್ಬ ಆಫ್ ರೋಡು ಗಾಡಿ ಓಡಿಸ್ತೀನಿ. ನಮ್ಮದು Mahindra off road Gujarat, South India, North ಈಸ್ಟಲ್ಲೆಲ್ಲ ನಾವು I M S C ಅಂತ ನಮ್ಮದೊಂದು ಟೀಮ್ ಇದೆ. ನಾವು ಹಿಂದೆ ಎಲ್ಲ ನಡೆಸ್ತಿದ್ದು, ಈಗ ಸ್ಟಾಪ್ ಆಗಿದೆ. ಈ ಜೀಪು ಇದು ಕೈಸರ್ ಅಂತ, ಅಮೆರಿಕನ್ ಜೀಪ್ ಇದು. ಇದು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಈ ಜೀಪ್ಗಳು ಎಲ್ಲ ಹಿಂದೆ ಓಡಾಡ್ತಿದ್ದು. ಈ ಈ ಜೀಪು ಜೊತೆಗೆ ವಿಲ್ಲಿಸ್ ಎಲ್ಲ. ಈಗ ಇದು ಪಕ್ಕಾ ಆಫ್ ರೋಡ್ ಇದು ಜೀಪ್ ಇದು. ಇದು ಫೋರ್ ವೀಲ್ ಇದು. ಆಮೇಲೆ ಇದು ವಿಂಚ್ ಅಂತ. ನಮ್ಮದು ಗಾಡಿಗಳಲ್ಲೆಲ್ಲ ಎಲ್ಲಾದರೂ ಸಿಕ್ಕಾಕೊಂಡ್ರೆ ಈ ಕೇಬಲ್ ತೆಗೆದು ಅಲ್ಲಿ ಮರಕ್ಕೆ ಹಾಕಿ ಸ್ವಿಚ್ ಹಾಕಿದ್ರೆ ಗಾಡಿ ಎಳ್ಕೊಳ್ತದೆ, ಇಲ್ಲ ಬೇರೆ ಗಾಡಿಗಳನ್ನು ಎಳಿಬೋದು. ಇದು ಮೂರು ನಾಲ್ಕು ಟನ್ ಕೆಪಾಸಿಟಿ ಇದಕ್ಕುಂಟು.
ನಾಲ್ಕು ಟನ್ ಅಂದ್ರೆ ಒಂದು ಹೆಣ್ಣಾನೆ ಎಳಿಬೋದು.
ಹೌದು, ಹಿಂದೆ ನಾನು ಇದೇ ಜೀಪಲ್ಲಿ ಅರಸೀಕೆರೆಯಲ್ಲಿ ಒಂದು ಆನೆ ಹಿಡಿದು ಹನ್ನೊಂದು ಜನ ಸಾಯಿಸಿತ್ತು.
ಹ್ಮ್
ಅವಾಗೆಲ್ಲ ಪುಷ್ ಮಾಡಿ ಲಾರಿಗೆ ಹತ್ಸೋದು.
ಹ್ಮ್
ಬೆಳಗಿಂದ ಮಧ್ಯಾಹ್ನದವರೆಗೂ ಆಗಲಿಲ್ಲ. ಆಮೇಲೆ ನಾನು ಈ ವಿಂಚ್ ಹಾಕಿ ಆನೆ ಕಾಲಿಗೆ, ಹಿಂಭಾಗದ ಕಾಲಿಗೆ ವಿಂಚ್ ಹಾಕಿ, ನಾನು ವಸಂತಗೆ ಹೇಳಿದ್ದೆ, ನಾನು ವಿಂಚ್ ಹಾಕಿದಾಗ ಅದು ಹಿಂದ್ಗಡೆ ಕಾಲನ್ನ ಹೀಗೆ ಮೇಲೆ ಎತ್ತುತ್ತೆ, ಆವಾಗ ಹೊಡಿ ಅಂತ. ನಾನು ವಿಂಚಲ್ಲಿ ಅದ್ರ ಹಿಂದ್ಲ ಕಾಲು ಎಳೆದಾಗ ಅದ್ರ ಕಾಲು ಹೀಗೆ ಮೇಲೆ ಬಂತು, ಮೂರೇ ಕಾಲಲ್ಲಿ ನಿಂತಿತ್ತು. ಆವಾಗ ಅಭಿಮನ್ಯು ದೂಕಿ ಲಾರಿ ಹತ್ತಿಸಿದ್ದ. ಬಹುಶಃ ಕರ್ನಾಟಕದಲ್ಲಿ ವಿಂಚ್ ಹಾಕಿ ಆನೆನ ಲಾರಿಗೆ ಹತ್ತಿಸಿದ್ದು ಅಂದರೆ ಈ ನಮ್ಮ ಜೀಪಲೆಯ. ಆಮೇಲೆ ಇದು ಸ್ನಾರ್ಕೆಲ್ ಅಂತ. ಈಗ ನಾವು ನದಿಗಳನ್ನೆಲ್ಲ ದಾಟಬೇಕಾದ್ರೆ ಬಾನೆಟ್ ಲೆವೆಲಿಗೆ ನೀರು ಬಂದಾಗ ಇಲ್ಲಿ ಏರ್ ಕ್ಲೀನರ್ ಇದಲ್ಲ, ಏರ್ ಕ್ಲೀನರ್ ನೀರನ್ನ ಎಳೆದು ಬಿಡ್ತದೆ.
ಹ್ಮ್
ಅದಕ್ಕೆ ಇದನ್ನ ನಾವು ರೈಸ್ ಮಾಡೀವಿ. ಈಗ ನಮ್ಮ ಗಾಡಿ ಇಲ್ಲಿ ಇಲ್ಲಿವರೆಗೂ ನೀರು ಬರೋವರೆಗೂ ಇಂಜಿನ್ ಆಫ್ ಆಗಲ್ಲ.
ಹ್ಮ್
ಇದು ಇದು ಮೇಯ್ನ್ ಬೇಕು, ಅದು ರಿವರ್ ಕ್ರಾಸ್ ಮಾಡೋತ್ತಿಗೆ ಎಲ್ಲ. ಇನ್ನು ಈ ಟೈರ್ಗಳೆಲ್ಲ ಆಫ್ ರೋಡ್ ಟೈರ್ಗಳು, ಬುಕ್ ಶಾಟ್ ಅಂತ. ಇವೆಲ್ಲ ಮಲೇಷ್ಯಾ ಟೈರ್ಗಳು, ಇವೆಲ್ಲ ಆಫ್ ರೋಡ್. ಇದು ಇದು ಉಂಟಲ್ಲ ಈ ಲೈಟು, ಇದೊಂದು ಭಾರೀ ಮಹತ್ತರವಾದ ಲೈಟ್ಗಳು.
ಹ್ಮ್ ಆನ್ ಮಾಡ್ಬೋದಾ?
ಅದು ಕಲೆಕ್ಷನ್ ಕೊಟ್ಟಿಲ್ಲ.
ಹ್ಮ್
ಈ ಲೈಟ್ಗಳು ಹೇಗೆ ಅಂದರೆ, ಇದಕ್ಕೆ ಮ್ಯಾಪ್ ಲೈಟ್ ಅಂತ. Sec first world war, second world ವಾರಲ್ಲಿ ಜೀಪ್ಗಳು ಹೋದಾಗ ಮ್ಯಾಪ್ ನೋಡಬೇಕು ಅಂದರೆ ಇಲ್ಲಿ ನೋಡ್ಬೋದು. ಇಲ್ಲಿ ಒಳಗೆ ಮಾತ್ರ ಇದೆ, ಈ ಥರ ಗ್ಲಾಸ್ ಇಲ್ಲ ಇದಕ್ಕೆ. ಇಲ್ಲೊಂದು ಒಳಗಡೆ ಒಂದು ಇದುಂಟು. ಈ ಈ ಲೈಟ್ ಹಾಕಿದಾಗ ಮ್ಯಾಪ್ ಮಾತ್ರ ಕ ಅದೊಂದಿಷ್ಟೇ ಅಗಲ ಬೆಳಕು ಬೀಳೋದು, ಅದು ಶತ್ರುಗಳಿಗೆ ಗೊತ್ತಾಗ್ತಿರ್ಲಿಲ್ಲ. ಇದೆಲ್ಲ ಜರ್ಮನಿ ಆ ಭಾಗದ ವಾರ್ಗಳು ಜಾಸ್ತಿ, ಯುರೋಪಿಯನ್ ಕಂಟ್ರಿಯಲ್ಲಿ ಜಾಸ್ತಿ ವಾರ್ ಆಗಿದ್ದಲ್ಲ, ಸೆಕೆಂಡ್ ವರ್ಲ್ಡ್ ವಾರ್ ಎಲ್ಲ ಹಿಟ್ಲರ್ ಕಾಲದಲ್ಲಿ ಎಲ್ಲ. ಆಮೇಲೆ ಮಿತ್ರ ರಾಷ್ಟ್ರಗಳು ಆ ಟೈಮಲ್ಲಿ ಇದು ಇದು ಫೋರ್ಡ್ ಕಂಪ್ನಿಯವ್ರದ್ದು ಈ ಲೈಟ್, ಮ್ಯಾಪ್ ಲೈಟ್ ಅಂತ ಇದು. ಇದು ಹಿಂದೆ ವಾರಲ್ಲಿ ಭಾರಿ ಕೆಲಸ ಮಾಡಿದೆ. ಇದು ಸುಮಾರು ಈಗ ಫಸ್ಟ್ ವರ್ಲ್ಡ್ ವಾರಲ್ಲಿ ಇದು ಕೆಲಸ ಮಾಡಿದೆ ಈ ಈ ಲೈಟು. ಈಗ ಇದನ್ನು ತಯಾರಿಸಲ್ಲ. ಇದು ಇಲ್ಲಿ ನೋಡಿ, ಇಲ್ಲಿ ಫೋರ್ಡ್ ಅಂತಿದೆ, ಫೋರ್ಡ್ ಕಂಪ್ನಿಯವರು ತಯಾರಿಸಿರೋದು ಇದು. ವಿಲ್ಲಿಸರು ಫೋರ್ಡ್ ಕಂಪ್ನಿಯವರು ಎಲ್ಲ ಅವಾಗ ಜೀಪ್ ಬಿಡ್ತಾಯಿದ್ರು. ವಿಲ್ಲಿಸರಿಗೆ ಸಪ್ಲೈ ಮಾಡೋಕ್ಕೆ ಆಗದಿಲ್ದಾಗ ಅವರು ಫೋರ್ಡ್ ಕಂಪ್ನಿಯರಿಗೆ ಕೊಡ್ತಾರೆ, ಫೋರ್ಡ್ ಕಂಪ್ನಿಯವರು ಜೀಪ್ಗಳನ್ನ ತಯಾರಿಸ್ತಾರೆ. ಇದು ಮಾತ್ರ ಕೈಸರ್ ಅಂತ ಅಮೆರಿಕನ್ ಜೀಪ್ ಇದು.
ಯಾವ ಮಾಡಲಿದ್ದು?
ಈ ಬಾಡು ಬಾಡಿ ಮಾಡೆಲ್ ಇದು ಏನಾಗಿದೆ ಗೊತ್ತಾ, ಇದು ಚೌ ಚೌ ಈಗ ಇದು ಬಾಡಿ ಮತ್ತು ಚಾರ್ಸಿ ಇದು ಕೈಸರ್ ಅಮೇರಿಕದ್ದು ಇದು.
ಹ್ಞೂ
ಇದ್ರ ಇಂಜಿನ್ ಗೇರ್ ಬಾಕ್ಸ್ ಮಹೇಂದ್ರದವ್ರದ್ದು.
ಹ್ಞೂ
ಆಮೇಲೆ ಕೆಲವೆಲ್ಲ ಮಹೇಂದ್ರ ಪಾರ್ಟ್ಸ್ಗಳು ಹಾಕಿವಿ.
ಹ್ಞೂ
ಇನ್ನು ಸ್ಟೇರಿಂಗು ಮಹೇಂದ್ರ ಇದು.
ಹ್ಞೂ
ಇದು ಹೈ ಲಿಫ್ಟ್ ಜಾಕ್ ಅಂತ, ಇದು ಬ್ರಿಟಿಷ್ ಕಾಲದಲ್ಲಿ ಮಾಡಿದ್ದು. ಇದು ಭಾರಿ ಜಾಕ್. ಈ ಜಾಕ್ ಬಿಚ್ಚಿ ಈ ಕೆಳಭಾಗಕ್ಕೆ ಕೊಟ್ಟು ಈ ಹ್ಯಾಂಡ್ಲ್ ಹೊಡೆದ್ರೆ ಸುಮಾರು ಮೂರು ನಾಲ್ಕು ಅಡಿ ಹೈಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಮಗೆ ಅಗ್ರಿಕಲ್ಚರ್ ಪರ್ಪಸ್ಸು ಆಗುತ್ತೆ, ನಾವು ಮೋಟ್ರ್ಗಳನ್ನ ಇದು ಮಾಡೋಕ್ಕೆ ಅಲ್ಲ.
ಹ್ಞೂ
ಈ high lift high lift jack ಆ ಬ್ರಿಟಿಷ್ ಕಾಲದ ಟೆಕ್ನಾಲಜಿ ಇದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಅದನ್ನ ರೈಸ್ ಮಾಡಿರೋದು ಯಾಕೆ ಅಂದರೆ, ಈಗ ನೀರೊಳಗೆ ನದಿ ಒಳಗೆ ಹೋಗ್ತಾ ಇರ್ಬೇಕಾದ್ರೆ ಎಲ್ಲರ ಇಂಜಿನ್ ಆಫ್ ಆಗಿಬಿಟ್ರೆ ಇಲ್ಲಿ ಸೈಲೆನ್ಸರ್ ಇರುತ್ತಲ್ಲ, ಒಂದೊಂದು ಸತಿ ಸೈಲೆನ್ಸರ್ ಅಂದರೆ ಬೇರೆ ಗಾಡಿಗಳಲ್ಲಿ ಇಲ್ಲಿ ಇಲ್ಲಿಂದ ನೀರನ್ನ ಒಳಗೆ ಎಳ್ಕೊಬಿಡುತ್ತೆ, ಸ್ಟಾರ್ಟ್ ಆಗಕ್ಕಿಲ್ಲ ಒಂದು.
ಹ್ಞೂ ಓ, ಇದು ಮೇನ್ ಸೈಲೆನ್ಸರ್ ಇದು. ಹ್ಞೂ
ಇನ್ನೊಂದು ಅಂದರೆ ಏನಾಗ್ತದೆ ಗೊತ್ತಾ, ಇಂಜಿನಿಗೆ ಸ್ಪೀ ಇದು ಈ ನೀರಿನ ದೂಕೋದು ಮತ್ತು ಈ ಹಿಂದಕ್ಕೆ ದೂಕೋದು ಮತ್ತು ಮುಂದಕ್ಕೆ ಇಂಜಿನ್ ದೂಕಕ್ಕೆ ಕಷ್ಟ ಆಗ್ತದೆ. ಆವಾಗ ಈ ಥರ ರೈಸ್ ಮಾಡಿದಾಗ, ಎತ್ತರ ಮಾಡಿದಾಗ ಇದು ಆರಾಮಾಗಿ ಇದು ಈ ಸ್ಮೋಕೆಲ್ಲ ಹೋಗ್ತಾ ಇರ್ತದೆ ಹೊಗೆ.
ಹೊಗೆ ಹೋಗುತ್ತೆ.
ಹಾಗಾಗಿ ಇದನ್ನ ರೈಸ್ ಮಾಡಿರೋದು ಆಫ್ ರೋಡಿಗೆ. ಆಮೇಲೆ ಈ ಈ ಟ್ಯಾಂಕರ್ ನಾನು ಇಟ್ಟಿದ್ದೆ ಯಾಕೆಂದರೆ, ಇಲ್ಲಿ ಕೆಳಗಡೆ ಇಟ್ಟಾಗ ಆಫ್ ರೋಡ್ ಇದ್ರ ಟೈಮಲ್ಲಿ ಸುಮಾರು ಸತಿ ಎಲ್ಲ ಕಲ್ಲು ಹೊಡೆದು ತೂತಾಗಿಬಿಡ್ತು, ಅದಕ್ಕೆ ಮೇಲಿಟ್ಟಿದ್ದೀನಿ.
ಹ್ಞೂ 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 ಇದು ಎಷ್ಟು ಟನ್ ತನಕ ಎಳೀತದೆ ಇದು ನಿಮ್ಮ ಆ್ಯಂಕರಿಂಗ್ ಅದು?
ಯಾವುದು ಇದು ಯಾವುದು?
ಇದು ಗಾಡಿ ಎಳೆಯೋಕ್ಕೆ.
ಇದು ಟ್ರೈಲರ್ ಫಿಟ್ ಮಾಡೋಕ್ಕೆ ಅಂತ. ಇದು ಮಿಲ್ಟ್ರಿ ಹುಕ್. ಇದು ಒಂದು ಎರಡು ಮೂರು ಟನ್ ಎಳಿಬೋದು, ಎರಡು ಟನ್ ಅಂತೂ ಗ್ಯಾರಂಟಿ.
ಹ್ಞೂ
ಇದು ಫೋರ್ ವೀಲ್ ಗಾಡಿ ಅಲ್ಲ, ಎಳೆಯುತ್ತೆ.
ಹ್ಞೂ
ಈ ಟೈರ್ ಎಷ್ಟು ಬೀಳುತ್ತಣ್ಣ ಒಂದು?
ಈ ಟೈರ್ ಡೆಲ್ಲಿಯಿಂದ ತರಿಸಿದ್ದು ನಾನು, ಇಪ್ಪತ್ತು ಸಾವಿರ ಕೊಟ್ಟೆ ಒಂದಕ್ಕೆ. ಬಹುಶಃ ಅಲ್ಲೊಂದು ಎರಡು ಸಾವಿರ ಲಾಭ ಇಟ್ಟಿರ್ಬೋದೇನೋ, ಹದಿನೆಂಟು ಸಾವಿರ ಇರ್ಬೋದೇನೋ ಡೆಲ್ಲಿಯಲ್ಲಿ, ಇಲ್ಲ ಹದಿನಾರು ಸಾವಿರನೇ ಇರ್ಬೋದು.
ಹ್ಞೂ
ಹೆಸರೇ ಬಕ್ಷಾಟ.
ಹಾಂ, ಮ್ಯಾಕ್ಸಿಸ್ ಅಂತ ಇವು. ಈ ಕಂಪ್ನಿ ಇರೋದು ಸಾಮಾನ್ಯಕ್ಕೆ ಮಲೇಷ್ಯಾ ಮತ್ತು ಇಂಡೋನೇಷ್ಯಾ ಇರಲ್ಲೆಲ್ಲ. ಇದು ಆಫ್ ರೋಡಿಗಾಗೆ ತಯಾರಿಸಿದಿರೋದು ಬಕ್ಶಾಟ್ ಇದು ಟೈರ್ಗಳು.
ಬಕ್ಷಾಟು. ಇದು ಮೈಸೂರು ರಿಜಿಸ್ಟ್ರೇಷನ್ ಗಾಡಿ ನಮ್ಮದು.
ಮೈಸೂರು ರಿಜಿಸ್ಟ್ರೇಷನ್ ಅಲ್ಲೇ ರೆಡಿ ಮಾಡಿಸಿದ್ದು.
ಹ್ಞೂ
ಅವ ಹೆಸರೆಂಥದ್ದು ಮರ್ತಾಯ್ತು, ಒಬ್ಬ ಅವನು ಮಾಡಿದ್ದು. ಇದು ಇಂಜಿನ್ ಬಾಡಿ, ಇದು ಚಾರ್ಸಿ ಮಾತ್ರ ಸಿಕ್ತು.
ಹ್ಞೂ
ಇಂಜಿನೆಲ್ಲ ಫಸ್ಟ್ ನಾನು ಇಸುಜು ಇಂಜಿನ್ ಹಾಕಿದ್ದೆ, ಇಸುನುಗೆ ಇಸುಜು ಗೇರ್ ಬಾಕ್ಸ್.
ಹ್ಞೂ
ಅದು ಇಂಜಿನ್, ಅದು ಟ್ರೂಪರ್, ಅದು ಇಸುಜು ಟ್ರೂಪರ್ ಇಂಜಿನ್. ಆದರೆ ಅದು ಇಂಜಿನ್ ಪಾರ್ಟ್ ಸಿಕ್ಕಲಿಲ್ಲ. ಆಮೇಲೆ ಮಹೇಂದ್ರದ್ದು ಹಾಕಿದೆ. Thar D I turbo engine ಹಾಕಿದ್ದೀನಿ, N G T gear box ಹಾಕಿದ್ದೀನಿ, ಅದು ಮಹೇಂದ್ರದರ್ದೆ. ಈಗ ಒಳ್ಳೆ ಪುಲ್ಲಿಂಗು ಇದೆ, ಜೊತೆಗೆ ಒಳ್ಳೆ ಮೈಲೇಜು ಇದೆ. ಇದು ನಾವು ಕಾಡೊಳಗೆ ನುಗ್ತಾ ಇರ್ಬೇಕಾದ್ರೆ ಇದುಂಟಲ್ಲ,
ಹ್ಞೂ
ಇದು ಕಾಡೊಳಗೆ ನುಗ್ತಾ ಇರ್ಬೇಕಾದ್ರೆ ಮರದ ಕೊಂಬೆಗಳು ಗ್ಲಾಸಿಗೆ ಹೊಡಿತವೆ, ಗ್ಲಾಸ್ ಹೊಡೆದೋಗ್ತದೆ.
ಹ್ಞೂ
ಈ ಇದು ಹಾಕಿ ಹಾಕಿದಾಗ ಕೊಂಬೆಗಳು ಹಿಂಗೆ ತೆಡೆದ್ರೆ ಹಿಂಗೆ ಹಿಂಗೆ ಮೇಲೋಗಿ ಮೇಲೋಗಿ ಮೇಲೆ ಹೋಗ್ಬಿಡುತ್ತೆ.
ಹ್ಞೂ
ಅದಕ್ಕೆ ಇದು ಹಾಕಿರೋದು.
ನಿಮ್ಮ ಹತ್ರ ಎಷ್ಟು ಕಾರ್ ಇದೆ ವಿಕ್ರಮಣ್ಣ?
ನನ್ನ ಹತ್ರ ಇದೊಂದು ಇದೊಂದು ಆಫ್ ರೋಡ್ ಜೀಪು, ಇನ್ನೊಂದು ಪೆಟ್ರೋಲ್ ಜಿಪ್ಸಿ ಇದೆ, ಇನ್ನೊಂದು ಗೆಟ್ಟವೇ ಅಂತ ಅದು ಆನೆಗಾಗಿ ಇಟ್ಕೊಂಡಿದ್ದೀನಿ,
ಹ್ಞೂ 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 ಅದೇ ಎಲಿಫೆಂಟ್ ರೆಸ್ಕ್ಯೂ ಅಂತ ಮಾಡಿ.
ಅದಿದೆ. ಇನ್ನೊಂದು ಫಾರ್ಚುನರ್ ಇದೆ, ಅದು ಅದು ಎಲ್ಲರ ಹೊರಗಡೆ ಹೋಗೋಕೆ ಅಲ್ಲಿ ಇಲ್ಲಿ ಅಂತ ಒಂದು ಮೂರು ನಾಲ್ಕಿದೆ.
ಹ್ಞೂ ಅದು ಕಾರ್ ರೇಸಿಂಗ್ ತಂದಿದ್ರಲ್ಲ ಅದು. ಹ್ಞೂ ನಿಮ್ಗೆ ಹೆಂಗೆ ಈ ಥರ ಕಾರ್ದು ಕ್ರೇಜು ತುಂಬ?
ಚಿಕ್ಕದ್ರಲ್ಲೇ ನಂಗೆ ಭಾರಿ ಕ್ರೇಜ್ ಇತ್ತು. ನಾನು ತುಂಬ ಚಿಕ್ಕನಿದ್ದಾಗ ನಮ್ಮಲ್ಲೊಂಥರ ಕಾಯಿ ಬರುತ್ತೆ, ಆ ಕಾಯಿಗಳನ್ನ ನಾಲ್ಕು ಕಾ ಕಾಯಿ ತಗೊಂಡು ಬೆಂಕಿಪಟ್ಟಣ ಅದು ಒಳಗಡೆ ಐತಲ್ಲ, ಆ ಇದು ಬೆಂಕಿಪಟ್ಟಣದ್ದು ಆ ಒಳಗಡೆ ಇದಕ್ಕೆ ತೂತ ಮಾಡಿ ಅದಕ್ಕೊಂದಿಷ್ಟು ಮಣ್ಣು ಹಾಕ್ಕೊಂಡು ಒಂದು ನೂಲ ಕಟ್ಕೊಂಡು ನಾನು ಎಳಿತಿದ್ದೆ.
ಹ್ಞೂ ಹಾಂ ಸೆವೆನ್ ಅಪ್ ಬಾಟ್ಲು ಡಿಬ್ಬಿಲು.
ಅದಿಲ್ಲ, ನಾವು ಆವಾಗ ಅದೇನು ಕಂಡಿರಲೇ ಇಲ್ಲ.
ಹಾಂ
ಒಂದು ನಮ್ಮಲ್ಲೊಂದು ಕಾಯಿ ಆಗ್ತದೆ, ಕೊಣಂಕಾಯಿ ಅಂತ ಒಂದು ಬಳ್ಳಿ, ಅದರಲ್ಲೊಂದು ಕಾಯಿ ಬಿಡ್ತವೆ, ನಾಲ್ಕು ಮೂಲೆ ಕಾಯಿ, ಅದನ್ನ ಹಾಕಿ ಎಳಿತಿದ್ದೆ.
ಹ್ಞೂ
ಇಲ್ಲಾಂದ್ರೆ ನಾವು ಸ್ಪ್ರೇ ಮಾಡೋತ್ತಿಗೆ ಒಂದು ಲ್ಯಾನ್ಸಿಗೆ ಹಾಕೋದು ಒಂದು ಬಿಲ್ಲೆ ಅಂತೀವಿ, ಒಂದಿಷ್ಟಾಗಲ ವೈಟು, ಅದನ್ನ ಹಾಕಿ ನಾನು ಅವಾಗ ಎಳಿತಿದ್ದೆ. ನಂಗೆ ಚಿಕ್ಕದ್ರಿಂದಲೂ ಈ ಗಾಡಿ ಬಗ್ಗೆ ಭಾರಿ ಕ್ರೇಜ್ ಇತ್ತು.
ಬೇರೆ ಎಲ್ಲ ಬಿಡಲ್ಲ ಇಲ್ಲಿ.
ಹ್ಮ್
ಹಾಗೆ.
ಇದು ನೀವು ಟ್ರಾಫಿಕಲ್ಲೆಲ್ಲ ತಗೋಬೋದಾ? ಏನೋ ಇದರಿಂದ ಸಮಸ್ಯೆ ಇಲ್ಲ city police?
R T O pass ಆಗಿಲ್ಲ. ಆರ್ ಟಿ ಒಗಳು ಬೇಕಾದ್ರೆ ಹಿಡಿಬೋದು, ಆದರೆ ಆದರೆ ನಮ್ಮ ಇಲ್ಲಿ ಬರೋ ಆರ್ ಟಿ ಒಗಳಿಗೆಲ್ಲ ಗೊತ್ತು ಇದು ಮಲೆನಾಡು ಮತ್ತು ಕೊಡಗು.
ಹ್ಮ್
ಇದೇನಿದ್ರು ಕ್ರೇಜ್ ಕೊಡಗು, ಸಕಲೇಶ್ಪುರ, ಮೂಡಿಗೆರೆ, ಚಿಕ್ಕಮಗಳೂರು ಭಾಗ, ಎಲ್ಲಿ ಕಾಫಿ ಪ್ಲಾಂಟರ್ಗಳಿದ್ದಾರೆ, ಇಲ್ಲ ಬೇರೆ ಬೆಂಗಳೂರು ಕಡೆಯವರು ಇರ್ತಾರೆ, ಅಂಥವ್ರಿಗೆ ಮಾತ್ರ ಈ ಕ್ರೇಜ್ ಇರೋದು.
ಹಾಂ ಹಾಂ
ಹಾಗಾಗಿ ಯಾರನ್ನು ಹಿಡ್ದಿಲ್ಲ ಅಷ್ಟವರೆಗೂ.
ಎಲ್ಲ ಈ ಥರ ರೋಡ್ಗಳಿಗೆ.
ಇದಕ್ಕಿಂತ ಕಚಡ ರೋಡು, ಆಫ್ ರೋಡು.
ಹಾಂ, ಅದೇ.